ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು match day game on CSK ಅಂದರೆ Chennai Super Kings versus LSG ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ನಡುವಿನ ಪ್ರಿವ್ಯೂಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಾ ಇದೆ. ಅದೇ ರೀತಿ ಪ್ಲೇಯಿಂಗ್ 11 ಅನಾಲಿಸಿಸ್ CSK ಸಿಕ್ಕಾಪಟ್ಟೆ ಬಾಟಮಲ್ಲಿ ಕಚ್ಕೊಂಡು ಟಾಪ್ 10 ಟೀಮಲ್ಲಿದೆ. ಲಕ್ನೋ ಸೂಪರ್ ಜೈಂಟ್ಸ್ ಇವತ್ತೇನಾದ್ರು ವಿನ್ ಆದರೆ ಟೇಬಲ್ ಟಾಪರ್ ಆಗಿ ಹೋಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ best Lucknow Super Giants stat ಇದೆ, ಅದು ಎಲ್ಲ ಆಗ್ತಾ ಇದೆ. ಅದೇ ರೀತಿ ವಿನ್ ಪ್ರಿಡಿಕ್ಷನ್ ಯಾವುದು, ಪ್ಲೇಯಿಂಗ್ 11 ಅನಾಲಿಸಿಸ್ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತೀವಿ ಹೊಸಬರಾದ್ರೆ ಬೇಗನೆ ಚಾನಲ್ ಒಂದು ಟಕರ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಮ್ಯಾಚ್ ಎಲ್ಲ ಆಗ್ತದೆ ಅಂತ ಕೇಳಿದೆ, ಎಸ್ LSG versus CSK ಅನ್ನೋದು 7:30ಕ್ಕೆ ಸ್ಟಾರ್ಟ್ ಆಗ್ತಿರೋದು, ಅದು ಕೂಡ ಎಕ್ನಾದ ಬಿ ಗ್ರೌಂಡಲ್ಲಿ ಸ್ಟಾರ್ಟ್ ಆಗ್ತಿದೆ. ಇದರಲ್ಲಿ ಅಂತೂ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಹೇಳಿದ್ರೆ, ಏನಾದರೂ LSG win ಆದರೆ 100% ಚೇಸಿಂಗ್ ಕಡೆ ಹೋಗೋದಂತೂ ಹೌದು, CSK win ಆದರೆ ಎರಡು ಮಾಡಿದ್ರು ಕೂಡ ಬೇಗನೆ ಮನೆಗೆ ಹೋಗೋದಂತ ಹೌದು. ಚೆನ್ನೈಗೆ ಒಂಥರ ಮಾಡು ಇಲ್ಲವೇ ಮಡಿಪಂತೆ ಇದ್ದದ್ದೆಲ್ಲ ಮ್ಯಾಚ್ನ ವಿನ್ ಆದರೆ ಮಾತ್ರ ಪಾಯಿಂಟ್ಸ್ ಟೇಬಲ್ ಒಂದ್ಸಲ ಗತ್ತನ್ನು ಇಟ್ಕೊಳ್ಳಿಕ್ಕೆ ಆಗೋದು. ಇಲ್ಲಿದ್ರಂತೂ ಸಿಕ್ಕಾಪಟ್ಟೆ ಬಾಟಮಲ್ಲಿ ಕೊಚ್ಕೊಂಡೆ, ಅಂದರೆ ಟೇಬಲ್ ಬಾಟಮಲ್ಲೇ ಇಟ್ಕೊಂಡೆ ಮನೆಗೆ ನಡಿಬೇಕಾಗತ್ತೆ 14 ಮ್ಯಾಚ್ನ ಆಟ ಆಡ್ಕೊಂಡು ಅಷ್ಟೇ. ಬಿಟ್ಟರೆ CSK ಒಂಚೂರು ಚಾನ್ಸಸ್ಸೇ ಆಗಲ್ಲ. ಯಾಕಂತ ಹೇಳಿದ್ರೆ ಅವರು clearly struggling in batting ಆರ್ಡ್ರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇದ್ದಾರೆ CSK ಅವರು. ಯಾವ ರೀತಿ ಋತುರಾಜ್ ಗಾಯಕ್ವಾಡ್ ಅವರು ಇವಾಗ ಕ್ಯಾಪ್ಟನ್ಸಿಯಿಂದ ಬಿಟ್ಟು ಇಂಜುರಿ ಹಾಕೊಂಡು ಇವಾಗ ಹೊರಗೆ ನಡೆದ್ರು, ಅದೇ ರೀತಿಯಾಗಿ CSKಗೆ ಸಿಕ್ಕಾಪಟ್ಟೆ ಸಿನಿಮಾಗಳೇ ಕ್ರಿಯೇಟ್ ಆದಂಗೆ ಆಗಿದೆ. ಒಂದು ಕಡೆ ಅವ್ರು ಸರಿ ಇದ್ರೆ ಇವ್ರು ಸರಿ ಇಲ್ಲ, ಇವ್ರು ಸರಿ ಇದ್ರೆ ಅವ್ರು ಸರಿ ಇಲ್ಲ, ಎಲ್ಲ ಕೂಡ ಪ್ಲೇಯರ್ಸ್ಗಳು ಇದ್ದರೂ ಕೂಡ ಕರೆಕ್ಟಾಗಿ ಪ್ಲೇಯಿಂಗ್ 11 ಮಾಡಲಿಕ್ಕೆ ಆಗ್ತಾ ಇಲ್ಲ. ಓವರ್ಸೀಸ್ ಪ್ಲೇಯರ್ಸ್ಗಳು ಇದ್ದರೂ ಕೂಡ ಅವ್ರನ್ನ ಎಲ್ಲಿ ಹಾಕೊಳ್ಬೇಕು ಅನ್ನೋದು ಅವ್ರಿಗೆ ಕನ್ಫ್ಯೂಷನ್ ಹಾಕೊಂಡಿದೆ ಅಂತಲೇ ಹೇಳ್ಬೋದು CSKಗೆ. ಆದರೆ ಈ ಕಡೆ ಲಕ್ನೋ ಕಡೆ ಅಂತ ಬಂದರೆ ಸಬ್ಲಾನ್ಸ್ ಫಾರ್ಮಲ್ಲಿ ಟಾಪ್ 3 ಬ್ಯಾಟರ್ಸ್ಗಳಿದ್ದಾರೆ. ಮಿಚೆಲ್ ಮಾರ್ಷ್, ಮಾಕ್ರಮ್, ನಿಕೋಲಸ್ ಪೂರನ್, ಇವ್ರು 3 ಜನ ಕಟ್ಟಿ ಹಾಕ್ಲಿಕ್ಕೆ CSK ಹತ್ರ ಆಗ್ತದೋ ಇಲ್ವೋ ಅಂತ ಡೌಟು. ಆ ರೀತಿ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ನ ಇಟ್ಕೊಂಡಿದ್ದೆ. ನೆಕ್ಸ್ಟ್ ರಿಷಬ್ ಪಂತು, ಅಬ್ದುಲ್ ಸಮದ್, ಡೇವಿಡ್ ಮಿಲ್ಲರು ಎಲ್ಲ ಕೂಡ ಆಯುಷ್ ಬದೋನಿ ಅಂತ ಬೆಸ್ಟ್ ಪ್ಲೇಯರ್ಸ್ಗಳಿರೋದು ಲಕ್ನೋ ಸೂಪರ್ ಜೈಂಟ್ಸಲ್ಲಿ. ಬೌಲಿಂಗ್ ಕೂಡ ಅಷ್ಟೇ ಖಡಕ್ ಹಾಕೊಂಡಿದೆ. ರವಿ ಬಿಷ್ಣೋಯಿ, ಧೃತೇಶ್ ಸಿಂಗ್ ಅವರು, ಆವಿಶ್ ಖಾನ್ ಅಂತ ಬೆಸ್ಟ್ ಬೌಲರ್ಸ್ಗಳನ್ನು ಇಟ್ಕೊಂಡಿದೆ LSG ಕೂಡ. ಈ CSK Khaleel Ahmed ಒಂದು ಪರ್ಫಾರ್ಮೆನ್ಸ್ ಬಿಟ್ಟರೆ ಮತ್ತೆ ಯಾರಿಂದ ಕೂಡ ಅಷ್ಟೊಂದು ಬೇಕಿರುವಂಥ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಅಂತೂ ಪಿಚ್ ರಿಪೋರ್ಟ್ ಆಯಿತು, 180 ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ 100% ಯಾವುದೇ ಟೀಮ್ ವಿನ್ ಅದು ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಚೇಸಿಂಗಲ್ಲಂತೂ ಲಕ್ನೋ ಸೂಪರ್ ಜೈಂಟ್ಸ್ ಅರ್ಧ ಕುಡಿದು ಬಿಡ್ತಾರೆ. ಡಿಫೆಂಡ್ ಆದ್ರಂತೂ ಸ್ವಲ್ಪ ಸ್ಕೋರ್ ಬೋರ್ಡ್ ಯಾವ ರೀತಿ ಕೊಡಬೇಕು ಅಂತ ಹೇಳಿ 220 230 ರನ್ ಅಂತೂ 100% ಕೊಟ್ಟೇ ಕೊಡ್ತಾರೆ ಲಕ್ನೋ ಸೂಪರ್ ಜೈಂಟ್ಸ್. ಆ ರೀತಿ ಸಬ್ಲೆಸ್ ಫಾರ್ಮಲ್ಲಿ ಇದ್ದಾರೆ ಎಲ್ಲ ಪ್ಲೇಯರ್ಸ್ಗಳು ಕೂಡ. ನಿಕೋಲಸ್ ಪೂರನ್ ಅಂತೂ ಔಟ್ ಮಾಡಲಿಕ್ಕೆ ಅವ್ರ ಕಷ್ಟ. ಆ ರೀತಿ ಬೆಸ್ಟ್ ಫಾರ್ಮಲ್ಲಿ ಇರೋದನ್ನ ನಿಕೋಲಸ್ ಪೂರನ್ನ ಎಷ್ಟು ಬೇಗ CSK out ಮಾಡುತ್ತೋ ನಿಕೋಲಸ್ ಪೂರನ್ ಅಷ್ಟು ಬೇಗ CSK ಸ್ವಲ್ಪ ವಿನ್ನಿಂಗ್ ಕಡೆ ಹೋಗೋದಂತ ಹೌದು. ಆದರೂ ಕೂಡ ಪ್ಲೇಯರ್ಸ್ಗಳಿದ್ದಾರೆ, ಡೇವಿಡ್ ಮಿಲ್ಲರ್ ಅಂತ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ಸ್ಗಳಿದ್ದಾರೆ. ಒಟ್ಟಿನಲ್ಲಿ CSK ಅಂತೂ ಸಿಕ್ಕಾಪಟ್ಟೆ ಕಷ್ಟ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆ ವಿನ್ ಆಗಲಿಕ್ಕೆ. ನೋಡೋಣ ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಪ್ಲೇಯಿಂಗ್ 11 ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಬರ್ಬೋದು, ಸ್ಕ್ವಾಡ್ ಮೊದಲು ಯಾವ್ಯಾವ ರೀತಿ ಇದೆ, ಮತ್ತು ಇಲ್ಲಿ ಮೇನಾಗಿ ಸ್ಕ್ವಾಡ್ ಅಂದರೆ CSK ಹೆಕ್ಕೆಕ್ಕಂಡು ಟೀಮ್ ಮಾಡೋ ಥರ ಆಗಿದೆ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದಾಗಿದೆ. ಮೊದಲನೇದಾಗಿ ಡೆವನ್ ಕಾನ್ವೆ ಜೊತೆ ಓಪನಿಂಗ್ ಮಾಡ್ತಾರೆ ಎಸ್ ರಚಿನ್ ರವೀಂದ್ರ ಅವರು. ಎಸ್ ರಚಿನ್ ರವೀಂದ್ರ ಅವರೇ ಮಾಡಬೇಕು, ಋತುರಾಜ್ ಗಾಯಕ್ವಾಡ್ ಇಲ್ಲದೇ ಇರೋ ಕಾರಣ ಇವರಿಬ್ಬರೇ ಓಪನರ್ ಆಗಿರ್ತಾರೆ. ನಂಬರ್ 3ಯಲ್ಲಿ ಎಸ್ ಬರ್ತಾರೆ ರಾಹುಲ್ ತ್ರಿಪಾಠಿ ಅಥವಾ ವಿಜಯ್ ಶಂಕರ್. ಇವತ್ತು ಅಪ್ the order promote ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ವಿಜಯ್ ಶಂಕರ್ ಅವರೇ ನಂಬರ್ 3ಯಲ್ಲಿ ಬರ್ತಾರೆ. ನಂಬರ್ 4ಅಲ್ಲಿ ದೀಪಕ್ ಹೂಡಾ, ನಂಬರ್ 5ಅಲ್ಲಿ ಶಿವಮ್ ದುಬೆ, ನಂಬರ್ 6ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ 7ಅಲ್ಲಿ MSD, number 8ಅಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ 9ಅಲ್ಲಿ ಇಲ್ಲಿ ಪತಿರಾಣ್ ಅವರು ಬರ್ಬೋದು, ನಂಬರ್ 10ಅಲ್ಲಿ ಸ್ಯಾಮ್ ಕರನ್ ಅವರು ಒಂದು ಆ್ಯಡ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಕೊನೆಯಲ್ಲಿ ಈಸಿಯಾಗಿ ಖಲೀಲ್ ಅಹಮದ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದು. ಇವ್ರದ್ದೊಂಥರ ಸ್ಯಾಮ್ ಕರನ್ ಹಾಕೊಂಡು ಹೋದ್ರೆ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ಆಗುತ್ತೆ. ಲೆಫ್ಟ್ ಆರ್ಮ್ ಆಲ್ರೌಂಡರ್ ಆಗಿರೋದ್ರಿಂದ ಟಾಪ್ 9 ತನಕ ಕೂಡ ಬ್ಯಾಟಿಂಗ್ ಡೆಪ್ತ್ ಇರುತ್ತೆ CSK ಅಂತ 100% ಅನ್ನಿಸ್ತಾ ಇದೆ. ಒಟ್ಟಲ್ಲಿ CSK ಕಡೆ ನೋಡ್ತಾ ಇದ್ದರೆ ಪರ್ಫಾರ್ಮೆನ್ಸ್ ಆಗಿ ಶಿವಮ್ ದುಬೆ ಅವರೊಂದು ಬರ್ಬೋದು, ಮತ್ತು ರಚಿನ್ ರವೀಂದ್ರ ಅವರು ಅವರಿಂದ ಇವತ್ತು ರನ್ಸ್ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಮತ್ತು ಯಾರಿಂದ ಕೂಡ ಅಷ್ಟೊಂದು ಮೇಜರ್ ಕಾಂಟ್ರಿಬ್ಯೂಷನ್ ಬರ್ಬೋದು ಅಷ್ಟೇ ಬಿಟ್ಟರೆ ಮೇನಾಗಿ ಎಲ್ಲ ಗೇಮ್ನ ಒಂದು ಕಡೆ ಎಳ್ಕೊಂಡು ಹೋಗುತ್ತಾರೆ, ಏನು ಬರಲ್ಲ ಅಂತ 100% ಅನ್ನಿಸ್ತಾ ಇದೆ. ಇವಾಗ ಸೂಪರ್ ಜೈಂಟ್ಸ್ ಕಡೆ ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ನ 11 ಕಡೆ ಬರ್ತಾ ಇದೆ. ಆಡನ್ ಮಾಕ್ರಮ್ ಜೊತೆಗೆ 100% ಮಾರ್ಷ್ ಅವರು ಓಪನಿಂಗ್ ಬರ್ತಾರೆ. ನಂಬರ್ 3ಯಲ್ಲಿ ನಿಕೋಲಸ್ ಪೂರನ್, ನಂಬರ್ 4ಅಲ್ಲಿ ಈಸಿಯಾಗಿ ರಿಷಬ್ ಪಂತ್ ಅವರೇ ಬರೋದು. ನಂಬರ್ 5ಅಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ 6ಅಲ್ಲಿ ಆಯುಷ್ ಬದೋನಿ, ನಂಬರ್ 7ಅಲ್ಲಿ ಅಬ್ದುಲ್ ಸಮದ್ ಅವರು ಬರ್ತಾರೆ ಅಂತ 100% ಅನ್ನಿಸ್ತಾ ಇದೆ. ನೆಕ್ಸ್ಟ್ ಶಹಬಾಜ್ ಅಹಮದ್, ಆವೇಶ್ ಖಾನ್ ಅಂತ ಬೆಸ್ಟ್ ಹಿಟ್ಟರ್ಸ್ಗಳಿದ್ದಾರೆ. ಆವೇಶ್ ಖಾನ್ ಮೇನ್ ಬೌಲರು. ಆವೇಶ್ ಖಾನ್ ಆದ ನಂತರ ಇಲ್ಲಿ ಆಕಾಶ್ ದೀಪ್ ಅವರು ಬರ್ತಾರೆ, ದಿಗ್ವಿಜ್ ಸಿಂಗ್ ಅವರು ಬರ್ತಾರೆ. ನೆಕ್ಸ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರವಿ ಬಿಷ್ಣೋಯಿ ಅವರು ಇವರು ಇವತ್ತು ಪ್ಲೇಯಿಂಗ್ 11ನಲ್ಲಿ LSG ಪರವಾಗಿ ಇರ್ತಾರೆ ಅಂತ ಅನ್ನಿಸ್ತದೆ. ಇವ್ರನ್ನಂತೂ ಖಡಕ್ ಹಾಕೊಂಡಿದೆ. ಆವೇಶ್ ಖಾನ್, ಆಕಾಶ್ ದೀಪ್ ಮತ್ತು ದಿಗ್ವಿಜ್ ಸಿಂಗ್ ಮತ್ತು ರವಿ ಬಿಷ್ಣೋಯಿ, ಈ 4 ಜನರು ಬಿಟ್ಟರಂತೂ ಟಾಪ್ 7 ಅಂತೂ ಹೆವಿ ಇದೆ. ಬಂದವರೇ ಹಿಟ್ಟಾಡ್ಕೊಂಡು ಹೊಡುತ್ತಾರೆ ಇದ್ದಾರೆ. CSKಗಂತೂ ನನ್ನ ಪ್ರಕಾರ ಇವತ್ತು ಸಿಕ್ಕಾಪಟ್ಟೆ ಕಷ್ಟ ಇದೆ ವಿನ್ ಆಗಲಿಕ್ಕೆ. ಇವತ್ತು ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ ನನ್ನ 100% ಇವತ್ತು ಲಕ್ನೋ ಸೂಪರ್ ಜೈಂಟ್ಸ್ ಅಂದರೆ LSG win ಆಗಿದೆ ಅಂತ 100% ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು Lucknow Super Giants versus CSK ಅಂದರೆ ಚೆನ್ನೈ ಸೂಪರ್ ಕಿಂಗ್ಸ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.